Office ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸಂಜೆಯ ಟ್ರಾಫಿಕ್ಕು ನಮ್ಮ ಆಫೀಸಿಂದ ಹೆಂಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನಿಮಗೆಲ್ರಿಗೂ ನಮಸ್ಕಾರ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಿಸ್ಟರ್ ಕೆ ತರ್ಟೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಬ್ಬ ಆಫೀಸ್ ಮುಗೀತು, ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಹೋಗ್ತಾ ಹೆಂಗಿರುತ್ತೆ ಟ್ರಾಫಿಕ್ಕು. ನಮ್ಮ ಅಕ್ಕನ ಮನೆಗೆ ಹೋಗೋಷ್ಟ್ರೊಳಗೆ ಏನಾಗುತ್ತೆ, ಊರು ಬಾಗ್ಲಾಗ್ಬಿಡ್ತಾರೆ ಗುರು. ಕೂತು ಕೂತು ಇರೋದು ಹದಿಮೂರು ಹದಿನಾಲ್ಕು ಕಿಲೋಮೀಟ್ರು. ಯಪ್ಪ ಸ್ವಾಮಿ, ಈ ಮಕ್ಕಳು ಗೋಲ್ಗಪ್ಪದವ್ರು ಇರೋ ಬರೋರೆಲ್ಲರೂ ಕೋರ್ಮಂಗ್ಲದಲ್ಲಿ ಅವ್ರೆ ಅನ್ಸುತ್ತೆ. ಕೋರ್ಮಂಗ್ಲದಲ್ಲಿ ಹುಡುಗಿರು ಜಾಸ್ತಿ ಅವ್ರೆ. ಗೋಲ್ಗಪ್ಪ ಅಂದರೆ ಹುಡುಗಿರಿಗೆ ಒಂಥರ ಪಂಚಪ್ರಾಣ ಇದ್ದಂಗೆ. ಕರಡಿಗೆ ಜಾಕ್ ಫ್ರೂಟು ಅಂದರೆ ಹಲ್ಸ್ನಣ್ಣು ಅಂದ್ರೆ ಎಷ್ಟು ಇಷ್ಟನೋ ಅದೇ ಥರ ಹುಡುಗಿರಿಗೆ ಗೋಲ್ಗಪ್ಪ ಅಂದರೆ ಇಷ್ಟ ಅಂತೆ. ಅಕ್ಕ ಹೋಗಕ್ಕ, ಯಾಕಕ್ಕ?
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me ma'am, madam.
ಓ, ನೀನು ಕಷ್ಟ ಸುಖ ಮಾತಾಡ್ತಾ ಇತ್. ಓ ಅಂಕಲ್ಲು ನಡಿಯೋಣ. ಇಲ್ಲೊಂದು ರೋಡ್ ಇದೆ, ಈ ರೋಡು ತುಂಬಾ ಚೆನ್ನಾಗಿದೆ. ಫುಲ್ ಮರ, ಫುಲ್ ದೊಡ್ಡ ದೊಡ್ಡ ಬಿಲ್ಡಿಂಗು. ಬಟ್ ಆ ಬಿಲ್ಡಿಂಗ್ ಇಂದ ಯಾರು ಆಚೆ ಬಂದಿರೋದೇ ನೋಡಿಲ್ಲ ನಾನು ಇದುವರೆಗೆ. ಖಾಲಿ ಹೊಡಿತಿರೋದು ಗುರು. ಈ ಲಾಕ್ಡೌನ್ ಟೈಮಲ್ಲಿ ಊರುಗಳಲ್ಲಿ ಎಲ್ಲ ಕಡೆ ಇತ್ತಲ್ಲ, ಯಾರು ಮನೆಯಿಂದ ಆಚೆ ಬರ್ತಿರ್ಲಿಲ್ವಲ್ಲ, ಆ ಥರ ಇದೆ. ಹೈ, ಏನಿದು, ಇವತ್ತು ನಾನು ವೀಡಿಯೋ ಮಾಡ್ತೀನಿ ಅಂತ ಇಷ್ಟೊಂದು ಜನ ಆಚೆ ಬಂದ್ಬಿಟ್ಟವ್ರೆ. ಹತ್ತತ್ರ ಹತ್ತು ಹದಿನೈದು ಜನ ಅವ್ರೆ ಅನ್ಸುತ್ತೆ. ಹೇ ಪ್ರಭು, ಏನಿದು ಹೊಸ ವಿಚಾರ ಗುರು. ಇಲ್ಲಿರೋ ಬಿಲ್ಡಿಂಗ್ಗಳು ನೋಡ್ಬಿಟ್ರೆ ನೀವು ಗಾಬರಿ ಎದ್ದೋಯ್ತೀರ. ಕೋರ್ಮಂಗ್ಲದಲ್ಲಿ ಏನು ಕಮ್ಮಿ ಇಲ್ಲ. ಕೋರ್ಮಂಗ್ಲದಲ್ಲಿ ಮೋಸ್ಟ್ಲಿ ಎಲ್ಲ ಕಾಸಿಟ್ಟವ್ರೆ ಅವ್ರೆ ಅನ್ಸುತ್ತೆ. K for Koramangala, K for ಕಾಸು.
ಕಾಸು ಕಾಸು ಕಾಸಿದ್ದೊನ್ ಬಾಸು, ಏನೇ ಮಾಡು ಸಂಪಾದಿಸು.
ಕಸದ ಗಾಡಿ ವಾಸನೆ ಏನೂ ಮಾಡೋಕ್ಕಾಗಲ್ಲ. ಕಸ ಮಾಡಿದವರು ನಾವೇ, ವಾಸನೆ ಕುಡಿಬೇಕಾಗಿರೋರು ನಾವೇ. ನಮ್ಮಿಂದ ಆಗಿರೋ ತಪ್ಪು ನಾವೇ ಅನುಭವಿಸ್ಬೇಕು. ಅವರವರ ಕರ್ಮ ಅವರವರೇ ಅನುಭವಿಸಬೇಕು ಪಾರ್ಥ. ತಡೀರಪ್ಪ, ಹೋಗ್ಬಿಡ್ಲಿ ಒಕ್ಕ. ಹೋಗಪ್ಪ ನೀನು ಹೋಗು, ನಾನು ನಿಧಾನಕ್ಕೆ ಹಿಂದೆನೇ ಬರ್ತೀನಿ. ನಿಮ್ಮ ಹಸನೇ ಮುಂದೋಗ್ಲಿ, ನಮ್ಮ ಹೋರಿನೇ ಹಿಂದೆ ಬರಲಿ, ಹೋಗಲ್ಲ. ಸಮಯ ಈಗ ಆರು ನಲವತ್ತೊಂದು. ನನ್ನ ಜಾಕಿಲಿ ತೋರಿಸ್ತಿರೋ ಟೈಮ್ ಏಳು ಹನ್ನೆರಡು. ನಾನು ಸ್ವಲ್ಪ ತರ್ಟಿ ಮಿನಿಟ್ಸ್ ಫಾಸ್ಟ್ ಇಟ್ಕೊಂಡಿದ್ದೀನಿ. ಇವನ್ ಫಾಸ್ಟ್ ಆಗಿದ್ದಷ್ಟು ನನಗೂ ನಾನು ಫಾಸ್ಟ್ ಆಗಿರ್ತೀನಿ ಅಂತ.
ಓ, ದೂರಾಲೋಚನೆ.
ಈ ಮೆಟ್ರೋ ಕನ್ಸ್ಟ್ರಕ್ಷನ್ ಅದು ಯಾವ ಕಾಲಕ್ಕಾಗುತ್ತೋ, ನನ್ನ ಮದುವೆ ಆಗಿ ನಂಗೆ ಮಗು ಆಗಿ ಆ ಮಗು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ.
ನೀನೇನು ಟೆನ್ಷನ್ ತಗೋಬೇಡ ಮಗ, ನಿನ್ಗೆ ಈ ಜನ್ಮಕ್ಕೆ ನಾನು ಮದುವೆನೇ ಮಾಡಕ್ಕಿಲ್ಲ.
ಈ Silk board signal almost ಒಂದು ಐದರಿಂದ ಹತ್ತು ನಿಮಿಷ ಕಾಯಬೇಕಾಗುತ್ತೆ. ಯಾಕಂದರೆ ಈ ಬೆಳ್ಳಂದೂರ ಯಾವುದೋ ಅದು ಕಡೆಯಿಂದ ಬರುತ್ತೆ, ಎಚ್ ಎಸ್ ಆರ್ ಲೇಔಟ್ ಕಡೆಯಿಂದ ಬರುತ್ತಲ್ಲ ರೋಡು, ಅಲ್ಲಿ ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆಯಲ್ಲ, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಅವ್ರಿಗೆ ಸ್ವಲ್ಪ ಒಂದು ಆಲ್ಮೋಸ್ಟ್ ಎರಡು ನಿಮಿಷನೋ ಮೂರು ನಿಮಿಷನೋ ಟೈಮ್ ಕೊಡ್ತಾರೆ ಪಾಸ್ ಆಗೋಕ್ಕೆ. ಅವ್ರು ಪಾಸ್ ಆದಮೇಲೆ ನಾವು ಪಾಸ್ ಆಗ್ಬೋದು. ಅವರಾದ್ಮೇಲೆ ಈ ಕಡೆಯಿಂದ ಬರ್ತಾರೆ ಜಯನಗರ ಸೈಡು, ಆಮೇಲೆ ನಾವು ಈ ಮಡಿವಾಳ ಸೈಡಿಂದ ಬರೋರು ಹೋಗ್ಬೋದು. ತಡಿಗುರು, ಗಾಡಿ ಇದೇ ಟೈಮಿಗೆ ಕೈ ಕೊಟ್ಬಿಡ್ತಲ್ಲ ಯಾಕೆ ಜಾಕಿ? ಬೇಗ ಹೋದರೆ ಏನೋ ಎಡವಟ್ಟಾಗುತ್ತೆ ಅಂತ ಅದಕ್ಕೂ ಗೊತ್ತಿತ್ತು ಅನ್ಸುತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾವು ಹೋಗೋಣ ಬನ್ನಿ. ಸೆಲೆರಿಯೋ ಬೇಗ ಹೋಗು, ಸೆಲೆರಿಯೋ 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 ಹೋಗಪ್ಪ ಸೆಲೆರಿಯೋ, ಹೊಡಿರಿ ಹಾರನ್ನು ಕಿತ್ಕೊಂಡೋಗ್ಲಿ ಕಿವಿ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಹೊಡಿತಾರೆ ಹೊಡಿತಾರೆ ಹಾರನ್ನು, ಮುಂದೆ ಗಾಡಿಗಳು ಹೋಗೋ ಗತಿ ಇರಲ್ಲ, ಪೈ ಅಂತ ಹೊಡೆದು ಬಿಡುತ್ತೆ. ಅಂಥವ್ರಿಗೆಲ್ಲ ಬಂದಾಗ ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ಥೂ ನನ್ನ ಮಗನೇ ನೀನು ಬಾಯಲ್ಲಿ ಬೇದಿ ಬರ ಅಂತ ಬೈಕೊಂಡ್ಬಿಡ್ತೀವಿ ಒಂದೊಂದ್ಸಲ. ಈಗ ಬಂತು ನೋಡಿ ರಿಯಲ್ ಟ್ರಾಫಿಕ್ ವೇಗ ಸಿಟಿ ಮಾಲು.
ಅಸ್ಲಿ ಆಟ ಇವಾಗ ಶುರು.
ಜೈ ಭುವನೇಶ್ವರಿ, ಶಬಾಷ್, ಸೂಪರ್ ಗಾಡಿ ಗುರು ಇದು. ಯಾವ್ದು ಶ್ರೀರಾಮ್ ಟ್ರಾ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನೋಡ್ ಗುರು. ಜೈ ಭುವನೇಶ್ವರಿ ಅಂತ ಹೆಂಗ್ ಹಾಕ್ಸವ್ರೆ, ಸಖತ್ ಗುರು, ಖುಷಿ ಆಯ್ತು. ಎಲ್ ಇ ಡಿ ಲೈಟಲ್ಲಿ ಆ ಗ್ಲೋಲ್ ಕಾಣಿಸ್ತಾ ಇದೆ, ನಮ್ಮ ಕರ್ನಾಟಕ ಫ್ಲಾಗ್ ಕಲರು, ಅರಿಶಿಣ ಕುಂಕುಮ ಸಖತ್ತಾಗಿ ಕಾಣಿಸ್ತಾ ಇದೆ. ಫ್ಲೈಓವರ್ ಮೇಲೆ ಹತ್ಕೊಂಡು ಹೋಯ್ತೀನಿ ನಾನು, ಸ್ವಲ್ಪ ಜಾಗ ಬಿಡಿ ನೀವು. ಮುಂದೆ ಸ್ವಲ್ಪ ಏನು ಗಾಡಿಗಳು ಜಾಸ್ತಿ ಕಾಣ್ತಾ ಇಲ್ಲ, ಹೆಚ್ಚಾಗಿ ಗಾಡಿಗಳು ಕಾಣದೇ ಇರೋ ಕಾರಣ ಮೋಸ್ಟ್ಲಿ ಇವತ್ತು ಮಿಸ್ಟರ್ ಕೆ ತರ್ಟೀನ್ ಬೇಗ ಮನೆಗೆ ಹೋಗ್ಬೋದು ಅಂತ ಅನ್ನಿಸ್ತಿದೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬಟ್ ಭಗವಂತ ಏನೇನು ಸ್ಕೀಮು ಪ್ಲ್ಯಾನ್ ಹಾಕಿರ್ತಾನೆ ಮುಂದೆ ಅಂತ ಗೊತ್ತಿಲ್ಲ. ಟ್ರಾಫಿಕ್ ಹೆಚ್ಚಾಗಿದ್ದರೆ ಬೇಗ ಮನೆಗೆ ಹೋಗೋಕ್ಕೂ ಆಗಲ್ಲ. ಬನ್ನಿ ವೀಕ್ಷಕರೇ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಭಾಗ ಬಂದು ನಿಂತಿದ್ದೀವಿ ಮತ್ತೆ.
ಆ ನುಗ್ಲಿ ನುಗ್ಲಿ ಬನಾನ.
ಬೇಡ, ಅಲ್ಲಿ ನುಗ್ಗಲ್ಲ.
ಏನೂ ಆಗಲ್ಲ ಇವನ್ ಕೈಲಿ. ಇವನು.
ಮುಂದೆ ನಿಲ್ಸವ್ರೆ, ಪರವಾಗಿಲ್ಲ, ಎಲ್ಲರೂ ಪಾಸ್ ಆಗಬೇಕು. ಪ್ರತಿ ಸಲ ನಮಗೇ ಜಾಗ ಬಿಡಿ ಅಂತ ಕೇಳ್ತಿದ್ರೆ ಸ್ವಾರ್ಥ ಆಗುತ್ತೆ. ಸ್ವಾರ್ಥದ ಪ್ರಪಂಚ. ನಾವಿಲ್ಲಿ ಒಳಗೆ ಹೋಗ್ಬಿಡೋಣ. ಅಣ್ಣಯ್ಯ ಸ್ವಲ್ಪ ಜಾಗ ಬಿಡಿಪ್ಪ, ತಡೀರಲು ಅವ್ರು ಬರಲಿ ಆ ಕಡೆಯವರು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಏ ನನ್ನ ಮಕ್ಕಳಪ್ಪ, ಅನ್ನ ಉಣ್ತಾರೋ ಏನು ತಿಂತಾರೋ ಗೊತ್ತಿಲ್ಲ. ಹಂಗೆ ಹಾರನ್ ಹೊಡಿತಿರ್ತಾರೆ, ಇಲ್ಲ ಏನಾರು ಮಾಡ್ತಿರ್ತಾರಲ್ಲ, ಅಂಥ ಟೈಮಲ್ಲಿ ರೋಡ್ ಮಧ್ಯದಲ್ಲಿ ಮಲ್ಕೊಂಬಿಡೋಣ, ಬರ್ರೋ ಬಂದು ನನ್ನ ಎದೆ ಮೇಲೆ ಹತ್ತಿರ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಏ ಹೋಗ್ಬಿಡೋಣ, ಹತ್ತಿಸ್ಕೊ ಹೋಗಿ ನನ್ನ ಎದೆ ಮೇಲೆ ಮುಂದೆ ಹೋಗ್ರು ಅಂತ ಅಂದ್ಬಿಟ್ಟು.
ಓಕೆ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಾರ್ಜ್ ಇಲ್ಲ, ಯಾವಾಗ ಬೇಕಿರೋ ಆಫ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಏನಕ್ಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, ಬಾಯ್. ಗುರು ಗುರು ತಡಿ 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 ತಡಿ, ಹಂಗೆ ಹೋಗ್ಬೇಡ. ಆಮೇಲೆ ನನ್ನ ವೀಡಿಯೋನ ಲೈಕ್ ಶೇರ್ ಮಾಡು, ಲೈ ಶೇರ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಬೇಗ ಫಾಲೋವರ್ಸು, ಬೇಗ ಸಬ್ಸ್ಕ್ರೈಬರ್ಸ್ ಆದರೆ ವಾಚ್ ಅವರ್ ಸಿಗುತ್ತೆ. ವಾಚ್ ಅವರ್ ಸಿಕ್ಕಿದ ಮೇಲೆ ಸ್ವಲ್ಪ ಕಾಸು ಬರೋಕ್ಕೆ ಶುರುವಾಗುತ್ತೆ, ಆಯಿತಾ? ನನಗೂ ಹೆಲ್ಪ್ ಆಗುತ್ತೆ, ಮರಿಬೇಡಿ. ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡಿ. ಗಂಟೆ ಹೊಡೀರಿ ಹೆಂಗೆ ಅದ್ರ ಪಕ್ಕದಲ್ಲಿರೋದು ನಮ್ಮ ಚಾನಲ್ದು.
ಬರೀ ಇಂಥದೆಯಾ.